Welcome to Wishful Aduge Mane.
Welcome to Wishful Aduge Mane. ಇವಾಗ ಏನು ಮಾಡ್ತಾ ಇದೀಯ ಪ್ರತಿಭಾ?
ಇವತ್ತು ನಾವು ರವೆಯಿಂದ ಕಡಿಮೆ ಟೈಮಲ್ಲಿ ದಿಢೀರಂತ ಒಂದು ರೆಸಿಪಿನ ಮಾಡೋಣ.
ಹ್ಞೂ ಹಾಂ ಹಾಂ
ಯಾವಾಗಲೂ ರವೆಯಿಂದ ಉಪ್ಪಿಟ್ಟು, ಕೇಸರಿ ಭಾತು ಆ ಥರ ತಿಂತೀವಿ.
ಹೌದು.
ಇವತ್ತೊಂದು ಹೊಸ ರೆಸಿಪಿನ ಟ್ರೈ ಮಾಡೋಣ.
ಹಾಂ ಹಾಂ
ಸೊ ನೋಡಿ, ಇವಾಗ ಇಲ್ಲಿ ನಾನೊಂದು ಬಾಣಲಿನ ಇಟ್ಕೊಂಡಿದ್ದೀನಿ, ಕಡಾಯಿನ ಇಟ್ಕೊಂಡಿದ್ದೀನಿ. ಇದನ್ನು ಹೈ ಫ್ಲೇಮಲ್ಲಿ ಇಟ್ಕೊಂಡಿರೋದು. ಇವಾಗ ಇದ್ರ ಒಳಗಡೆ ನಾನು ಒಂದು ಮೂರಿಂದ ನಾಲ್ಕು ಸ್ಪೂನಷ್ಟು ಎಣ್ಣೆನ ಹಾಕೋತಾ ಇದ್ದೀನಿ. ಎಣ್ಣೆ ಚೆನ್ನಾಗಿ ಬಿಸಿ ಆಗೋಣ ಇದ್ರ ಒಳಗಡೆ ಸ್ವಲ್ಪ ಸಾಸಿವೆನ ಹಾಕೊಳ್ಳೋಣ.
ಹಾಂ ಎಣ್ಣೆ ಬದಲು ತುಪ್ಪ ಬೇಕಾದ್ರೆ ಹಾಕ್ಬೋದಾ?
ಎಣ್ಣೆ ಬದಲು ತುಪ್ಪ ಹಾಕೋಬೋದು, ಬಟ್ ಈ ರೆಸಿಪಿಗೆ ನೀವು ಹಾಕೊಂಡ್ರೆ ಆ ಫ್ಲೇವರ್ ಚೆನ್ನಾಗಿ ಕೊಡಲ್ಲ.
ಹ್ಞೂ ಹಾಂ ಹಾಂ
ಹಾಗಾಗಿ ಕಂಪಲ್ಸರಿ ಎಣ್ಣೆನೇ ಹಾಕೋಬೇಕು. ಈ ಸಾಸಿವೆ ಚೆನ್ನಾಗಿ ಸಿಡಿಬೇಕಾಶ.
ಹ್ಞೂ
ನೋಡಿ, ಇಲ್ಲಿ ಸಾಸಿವೆ ಸಿಡಿತಾ ಇರಬೇಕಾದ್ರೆ ಇಲ್ಲಿ ನಾನು ಕಡಲೆಬೇಳೆನ ತಗೊಂಡಿದ್ದೀನಿ.
ಒಂದು ಕಾಲು ಕಪ್ ಆಗುವಷ್ಟು ಕಡಲೆಬೇಳೆ ಇದೆ.
ಹಾಂ, ಒಂದು ಇಡೀ ಆಗುತ್ತೆ ಅಷ್ಟೆ.
ಹಾಂ
ಸೊ ಅದ್ರ ಜೊತೆ ಹಸಿಮೆಣಸಿನ್ಕಾಯಿನ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಸ್ವಲ್ಪ ಕರಿಬೇವನ್ನ ಹಾಕೊಳ್ಳೋಣ. ಇಷ್ಟನ್ನು ಒಂದು ಸ್ವಲ್ಪ ಕೆಂಪದಾಗಿ ಆಗೋ ತನಕ ಹುರ್ಕೊಳ್ಳೋಣ ಆಶಾ, ಇಲ್ಲಾಂದರೆ ಬಾಯಿಯಲ್ಲಿ ಹಸಿ ಹಸಿ ಫ್ಲೇವರ್ ಕೊಡುತ್ತೆ.
ಹ್ಞೂ ಹಾಂ ನೋಡಿ, ಕಡಲೆಬೇಳೆ, ಹಸಿಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು ಮೂರು ಕೂಡ ಚೆನ್ನಾಗಿ ಫ್ರೈ ಆಗಬೇಕು.
ಹೌದು, ಸೊ ಇದನ್ನು ಫ್ರೈ ಮಾಡ್ಕೊಂಡು ಬರೋಣ. ನೋಡಿ, ಇದು ಕಡಲೆಬೇಳೆ ಚೆನ್ನಾಗಿ ಕೆಂಪಾಗಿದೆ. ಇವಾಗ ನಾವು ಇದ್ರ ಒಳಗಡೆ ಎರಡು ಕಪ್ ಅಷ್ಟು ರವೆನ ಹಾಕೊಳ್ಳೋಣ, ಉಪ್ಪಿಟ್ಟಿನ ರವೆನೆ.
ಇದು ಉಪ್ಪಿಟ್ಟಿನ ರವೆನಲ್ಲ? ಹ್ಞೂ ಹ್ಞೂ
ಸೊ ಇವಾಗ ಈ ಉಪ್ಪಿಟ್ಟಿನ ರವೆನೂ ನಾವು, ನೀವು ನಾರ್ಮಲಾಗಿ ಉಪ್ಪಿಟ್ಟು ಮಾಡ್ಕೋಬೇಕಾದ್ರೆ ರವೆನ ಹುರ್ಕೋತೀರಲ್ಲ ಕೆಂಪದಾಗಿ, ಆ ಥರ ಹುರ್ಕೋಬೇಕು ಇದನ್ನು.
ಹಾಂ ಹಾಂ ಹಾಂ
ಸೊ ಅವಾಗ ಏನಾಗುತ್ತೆ, ಮೃದುವಾಗಿ ಸಾಫ್ಟಾಗಿ ನಮ್ದು ಈ ರೆಸಿಪಿ ಬರುತ್ತೆ.
ಹ್ಞೂ ನೋಡಿ, ಎಷ್ಟು ಚೆನ್ನಾಗಿ ಕೆಂಪು ಹುರ್ಕೊಂಡಿದ್ದಾರೆ.
ಇದನ್ನು ಗಮ್ ಅಂತ ವಾಸನೆ ಬರ್ತಾ ಇದೆ ರವೆ ಹುರಿದಿರೋದು.
ಹೌದು. ಹ್ಞೂ
ಇವಾಗ ನಾನು ಸ್ಟೋವ್ನ ಆಫ್ ಮಾಡ್ಕೊಂಡಿದ್ದೀನಿ.
ಹ್ಞೂ
ಸೊ ನೋಡಿ, ಇದನ್ನು ಇವಾಗ ಇದು ಚೆನ್ನಾಗಿ ಹುರಿದಿದೆ.
ನೋಡಿ, ಇವಾಗ ತಣ್ಣಗಾಗೋ ತಣ್ಣಗಾಗಿ ಇಟ್ಕೊಳ್ಳೋಣ. ತಣ್ಣಗಾಗೋ ಅಷ್ಟರೊಳಗೆ ಇದ್ರ ಜೊತೆ ತಿನ್ನೋದಕ್ಕೆ ಒಂದು ಚಟ್ನಿನ ಮಾಡ್ಕೊಳ್ಳೋಣ. ಯಾವ್ದ್ರ ಚಟ್ನಿ ಪ್ರತಿಭಾ?
ಕಡಲೆ ಬೀಜದ ಚಟ್ನಿ ಮಾಡ್ಕೊಳ್ಳೋಣ.
ಹಾಂ ನೋಡಿ, ಅದನ್ನು ರೆಡಿ ಮಾಡ್ಕೊಳ್ಳೋಣ.
ನೋಡಿ, ಇವಾಗ ಚಟ್ನಿಗೆ ಇಲ್ಲಿ ಮಿಕ್ಸಿ ಜಾರ್ ತಗೊಂಡಿರೋದು, ಅದ್ರ ಒಳಗಡೆ ಹುರಿದಿರೋದು ಕಡಲೆ ಬೀಜನ ನಾನು ಹಾಕೋತಾ ಇದ್ದೀನಿ.
ಒಂದು ಬೌಲ್ ಅಷ್ಟಿದೆ ನೋಡಿ, ಒಂದು ಬೌಲಷ್ಟು ಹುರಿಗಡಲೆನ ಹಾಕ್ಕೊಳ್ತಾ ಇದ್ದೀವಿ.
ಇವಾಗ ಇದಕ್ಕೆ ಶುಂಠಿ ಹಾಕೊಳ್ಳೋಣ, ಹಸಿಮೆಣಸಿನ್ಕಾಯಿನ ಹಾಕೊಳ್ಳೋಣ,
ಹ್ಞೂ ನೋಡಿ, ಇನ್ಸ್ಟೆಂಟಾಗಿ ಬೇಗ ಮಾಡ್ಕೊಬೋದು ನಾವು.
ಕರಿಬೇವು ಹಾಕೊಳ್ಳೋಣ, ಆಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕೊಳ್ಳೋಣ.
ಕೊತ್ತಂಬರಿ ಸೊಪ್ಪು.
ರುಚಿ ನೋಡಿ ಉಪ್ಪನ್ನು ಹಾಕೊಳ್ಳಿ, ಸ್ವಲ್ಪ ಸಕ್ಕರೆನ ಹಾಕೊಳ್ಳೋಣ. ಇವಾಗ ಇದಕ್ಕೆ ನಾವು ಒಂದು ಸ್ಪೂನಷ್ಟು ಅಶ ಮೊಸರನ್ನು ಹಾಕೊಳ್ಳೋಣ.
ಹ್ಞೂ ಹಾಂ
ತುಂಬ ಡಿಫ್ರೆಂಟ್ ಚಟ್ನಿ ಇದೆ, ಇನ್ಸ್ಟೆಂಟಾಗಿ ಆಗುತ್ತೆ ಮತ್ತು ತಿನ್ನೋಕೆ ಮಾತ್ರ ತುಂಬ ಸಖತ್ತಾಗಿ ಟೇಸ್ಟ್ ಕೊಡುತ್ತೆ.
ಹಾಂ
ಸೊ ಇವಾಗ ಇದನ್ನು ನಾವು ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ಚಟ್ನಿ ಥರ ರುಬ್ಕೊಂಡು ಬರೋಣ.
ಓಕೆ. ನೋಡಿ, ಚಟ್ನಿನ ಈ ಥರ ರುಬ್ಕೊಂಬಂದಿದ್ದೀವಿ. ನೀರು ಹಾಕಿ ತೆಳುವಾಗಿ ರುಬ್ಕೊಂಬಂದಿದ್ದೀವಿ ನೋಡಿ.
ನೋಡಿ, ರುಬ್ಕೊಂಡು ಬಂದಿರೋ ಚಟ್ನಿನ ಒಂದು ಬಾಣಲಿ ಒಳಗಡೆ ಹಾಕೋತಾ ಇದ್ದೀವಿ. ಇದೇ ಮಿಕ್ಸಿ ಜಾರಕ್ಕೆ ಇನ್ನೊಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು ಹಾಕೊಳ್ಳೋಣ.
ನೋಡಿ, ಈ ಮಿಕ್ಸಿ ಜಾರಲ್ಲಿ ನಾನು ಒಂದು ಗ್ಲಾಸಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ನಾವು ಮಾಡೋ ಅಂಥ ರವೆ ಇಡ್ಲಿಗೆ ಒಂದು ಸ್ವಲ್ಪ chutney ತಿಳಿ ಇರಬೇಕು, ಗಟ್ಟಿ ಇರಬಾರ್ದು.
ಹಾಂ ಹಾಂ
ಹಾಗಾಗಿ ನಾನು ಇಲ್ಲಿ ತಿಳಿ ಚಟ್ನಿನ ಮಾಡ್ಕೋತಾ ಇದ್ದೀನಿ. ಇದನ್ನೆಲ್ಲ ಮಿಕ್ಸ್ ಮಾಡೋಣ. ನೋಡಿ, chutney ಇಷ್ಟು ತಿಳಿಯಾಗಿದೆ. ಇನ್ನೂ ಬೇಕಂದರೆ ನೀವು ಇನ್ನೊಂದು ಅರ್ಧ ಗ್ಲಾಸಷ್ಟು ನೀರನ್ನು ಹಾಕೋಬೋದು,
ತುಂಬ ತೆಳು ಇದ್ದರೆ ತುಂಬ ಚೆನ್ನಾಗಿರುತ್ತೆ idli ಜೊತೆಗೆ.
ಚೆನ್ನಾಗಿರುತ್ತೆ. ಇವಾಗ ಇದಕ್ಕೆ ನಾನು ಒಗ್ಗರಣೆನ ಮಾಡ್ಕೊಂಡಿದ್ದೀನಿ. ಎಣ್ಣೆ, ಜೀರಿಗೆ, ಸಾಸಿವೆ, ಒಣಮೆಣಸಿನ್ಕಾಯಿ, ಹಿಂಗು ಮತ್ತು ಕರಿಬೇವು ಹಾಕ್ಕೊಂಡು ಒಗ್ಗರಣೆನ ಮಾಡ್ಕೊಂಡಿದ್ದೀನಿ.
ಹ್ಞೂ ಹ್ಞೂ
ಸೊ ಬಿಸಿ ಒಗ್ಗರಣೆನ ನಾವು ಇದ್ರ ಒಳಗಡೆ ಹಾಕೋತಾ ಇರೋದು. ಇದನ್ನೆಲ್ಲನೂ ನಾವು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ನೋಡಿ, chutney ಎಷ್ಟು ಚೆನ್ನಾಗಾಗಿದೆ ಅಂತ. ಸೊ ಈ ಥರ ಇವಾಗ chutney ರೆಡಿಯಾಗಿದೆ. ಅಲ್ಲಿ ರವೆನೂ ಕೋಲ್ಡ್ ಆಗಿದೆ, ಆಶಾ ತಣ್ಣಗಾಗಿದೆ.
ಹ್ಞೂ
ಇವಾಗ ರವೆ ಇಡ್ಲಿಗೆ ಅದ್ರ ಒಳಗಡೆ ಯಾವ್ಯಾವ ಇಂಗ್ರೀಡಿಯೆಂಟ್ಸ್ನ ಹಾಕಿ ರವೆ ಇಡ್ಲಿನ ಮಾಡೋದು ಅಂತ ನೋಡೋಣ.
ಹಾಂ
ಸೊ ನೋಡಿ, ಇದು ರವೆ ಚೆನ್ನಾಗಿ ಕೋಲ್ಡ್ ಆಗಿದೆ ಇವಾಗ ರೂಮ್ ಟೆಂಪ್ರೇಚರ್ಗೆ. ಈ ಥರ ರವೆನ ಹುರ್ಕೊಂಡು ಕಂಪ್ಲೀಟಾಗಿ ಇವಾಗ ಕೋಲ್ಡ್ ಆದ ನಂತರ ಏರ್ ಟೈಟ್ ಕಂಟೈನರಲ್ಲಿ ಹಾಕ್ಕೊಂಡು ನಮ್ಗೆ ಯಾವಾಗ ಬೇಕು ಅವಾಗ ನಾವು ಮುಂದಿನ ಇಂಗ್ರೀಡಿಯೆಂಟ್ಸ್ ಅಂದ್ರೆ ಮೊಸರೆಲ್ಲ ಹಾಕ್ಕೊಂಡು ಅವಾಗ ಮಿಕ್ಸ್ ಮಾಡಿ ದಿಢೀರಂತ ಮಾಡ್ಕೋಬೋದು.
ಹ್ಞೂ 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 ಹಾಂ
ಮತ್ತು ಇದು ರವೆ ಇಡ್ಲಿ ಪ್ರೀಮಿಕ್ಸ್ ಇದೆ. ಪ್ರೀಮಿಕ್ಸ್ ಇದೇ ಥರ ಮಾಡ್ತಾರೆ.
ಹ್ಞೂ
ಒಂದು ಸರ್ತಿ ನೀವು ಈ ಥರ ಪ್ರೀಮಿಕ್ಸನ್ನು ಮಾಡ್ಕೊಳ್ಳಿ, ಆಮೇಲೆ ಯಾವಾಗ ಬೇಕು ಅವಾಗ ಇಡ್ಲಿನ ಮಾಡ್ಕೊತೀನಿ. ಇದು ಆಲ್ಮೋಸ್ಟ್ ನಿಮಗೆ ಒನ್ ಮಂತ್ ತನಕನೂ ಏನೂ ಆಗಲ್ಲ.
ಹಾಂ ಚೆನ್ನಾಗಿ ಫ್ರೈ ಮಾಡಿರೋದ್ರಿಂದ ಒನ್ ಮಂತ್ ತನಕನೂ ಇರುತ್ತೆ
ಹೌದು, ಇರುತ್ತೆ. ಸೊ ಇವಾಗ ನಾವು ರುಚಿ ನೋಡಿಕೊಂಡು ಉಪ್ಪನ್ನು ಹಾಕ್ಕೊಳ್ಳೋಣ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ಳೋಣ.
ಹ್ಞೂ ಹ್ಞೂ
ಕೊತ್ತಂಬರಿ ಸೊಪ್ಪು ಈ ರೆಸಿಪಿಗೆ ಸ್ವಲ್ಪ ಜಾಸ್ತಿನೇ ಹಾಕೊಳ್ಳಿ, ತುಂಬ ಚೆನ್ನಾಗಿ ಟೇಸ್ಟು ಮತ್ತು ಫ್ಲೇವರ್ ಕೊಡುತ್ತೆ.
ಹ್ಞೂ ಹ್ಞೂ ಇದಕ್ಕೆ ನಾವು ಕ್ಯಾರೆಟ್ ಕೂಡ ಹಾಕೋಬೋದಾ?
ಹೌದು, ತುರಿದಿರೋದು ಕ್ಯಾರೆಟ್ ಹಾಕೋಬೋದು, ಕ್ಯಾಶ್ಯೂ ನಟ್ ನೀವು ಹುರಿಬೇಕಾದ್ರೆ ಕಾಜುನ ಹಾಕೋಬೋದು.
ಹಾಂ ಹಾಂ
ಸೊ ನೋಡಿ, ಇಲ್ಲಿ ನಾನು ಹುಳಿ ಮೊಸರು ಎರಡು ಕಪ್ಪದಷ್ಟು ತಗೊಂಡಿರೋದು.
ಹಾಂ ಹಾಂ ಹಾಂ
ಎರಡು ಕಪ್ ರವೆಗೆ ಎರಡು ಕಪ್ಪಷ್ಟು ಮೊಸರು ತಗೋಬೇಕು. ಹುಳಿ ಮೊಸರು ಇದ್ದರೆ ಇನ್ನೂ ರೆಸಿಪಿ ತುಂಬ ಚೆನ್ನಾಗಿ ಬರುತ್ತೆ.
ಹ್ಞೂ ಹ್ಞೂ
ಇದೆಲ್ಲನೂ ನಾವು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ನೋಡಿ, ಇವಾಗ ಈ ಥರ ಕಲಿಸ್ಕೊಂಡಿದ್ದೀವಿ.
ಸೊ ನೋಡಿ, ಇವಾಗ ಎರಡು ಕಪ್ ಮೊಸರಲ್ಲಿ ಇದು ಕರೆಕ್ಟಾಗಿ ಮಿಕ್ಸ್ ಆಗಿದೆ.
ಹ್ಞೂ ಹಾಂ
ಸೊ ಇದಕ್ಕೆ ಇದು ಗಟ್ಟಿ ಇದೆ, ಇದು ಬ್ಯಾಟರ್ ಗಟ್ಟಿ ಇದ್ದರೆ ಇಡ್ಲಿನೂ ಗಟ್ಟಿ ಬರುತ್ತೆ. ಒಂದು ಸ್ವಲ್ಪ ನೀರನ್ನು ಹಾಕೊಳ್ಳೋಣ. ಮೊಸರು ಬಾಣಲಿಗೆ ನಾನು ಒಂದು ಸ್ವಲ್ಪ ನೀರನ್ನು ಹಾಕೊಂಡು ಹಾಕೋತಾ ಇದ್ದೀನಿ. ಬಟ್ ಇಷ್ಟೇ ನೀರು ಸಾಕಾಗಲ್ಲ, ನಾವು ಇನ್ನೊಂದು ಸ್ವಲ್ಪ ನೀರನ್ನು ಹಾಕೊಳ್ಳೋಣ.
ಹಾಂ
ಫಸ್ಟ್ ಇದನ್ನು ಬೀಟ್ ಮಾಡಿ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕೊಂಡು ನಾವು idli ಬ್ಯಾಟರ್ ಥರ ಮಾಡ್ಕೊಳ್ಳೋಣ. ಸೊ ನೋಡಿ, ಇದು ಕರೆಕ್ಟಾಗಿ ಇವಾಗ ಮಿಕ್ಸ್ ಆಗಿದೆ. ಇವಾಗ ಇದ್ರ ಒಳಗಡೆ ಆಶಾ ನಾವು ಇನ್ಸ್ಟಂಟ್ ಫರ್ಮೆಂಟೇಷನ್ಗೋಸ್ಕರ ಈನೋನ ಹಾಕೋತಾ ಇದ್ದೀವಿ.
ಹ್ಞೂ ಹಾಂ
ಸೊ ನೋಡಿ, ಇಲ್ಲಿ ಫ್ರೂಟ್ ಇನೋನ ಕಟ್ ಮಾಡಿಬಿಟ್ಟು ನಾವು ಇದ್ರ ಒಳಗಡೆ ಹಾಕೊಳ್ಳೋಣ. ಹಾಕೊಂಡ್ಬಿಟ್ಟು ಇಮಿಡಿಯೇಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇಮಿಡಿಯೇಟಾಗಿ ಮಿಕ್ಸ್ ಮಾಡ್ಕೋಬೇಕು ಇದನ್ನು. ನೋಡಿ, ಎಷ್ಟು ಚೆನ್ನಾಗಿ ಫರ್ಮೆಂಟ್ ಆಗಿದೆ, ಬಬಲ್ಸ್ ಥರ ಬಂದ್ಬಿಟ್ಟಿದೆ, ಹಿಟ್ಟು ಉಕ್ತಾ ಇದೆ. ಸೊ ನೋಡಿ, ಇದನ್ನು ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗ ನಾವು ಇಮಿಡಿಯೇಟಾಗಿ ಈನೋ ಹಾಕಿದ ನಂತರ ಸುಮಾರು ಹೊತ್ತು ಹಿಟ್ಟನ್ನು ಹೀಗೆ ಬಿಡಬಾರ್ದು. ಸೊ ಹಾಗಾಗಿ ಈನೋ ಹಾಕಿದ ನಂತರ ಇಮಿಡಿಯೇಟಾಗಿ ನಾವು ಇದನ್ನು ಈ ಬ್ಯಾಟರನ್ನು idli ಪೇಟ್ ಪ್ಲೇಟಕ್ಕೆ ಹಾಕೊಳ್ಳೋಣ.
ಹಾಂ ಹಾಂ ಬ್ಯಾಟರ್ನ. ಹ್ಞೂ
ಇಲ್ಲಿ ನೋಡಿ, ಬ್ಯಾಟರು ರೆಡಿಯಾಗಿದೆ. ಇಲ್ಲಿ ನಾನು idli ಪಾತ್ರೆಯಲ್ಲಿ ಸ್ವಲ್ಪ ನೀರನ್ನು ಹಾಕೊಂಡು ಈ ನೀರನ್ನು ಬಿಸಿ ಮಾಡೋಕೆ ಇಟ್ಕೊಂಡಿದ್ದೆ.
ಹ್ಞೂ
ಯಾಕಂದರೆ ಕೋಲ್ಡ್ ನೀರಲ್ಲಿ ಯಾವತ್ತೂ ಇಡ್ಲಿನ ಹಚ್ಚಬಾರ್ದು, ಇಲ್ಲಾಂದರೆ idli ಗಟ್ಟಿ ಬರುತ್ತೆ.
ಹಾಂ
ಸೊ ಫಸ್ಟ್ ನೀರನ್ನು ಇನ್ನೊಂದು ಸ್ವಲ್ಪ ಬಿಸಿ ಆಗೋ ತನಕ ವೇಟ್ ಮಾಡೋಣ.
ನೋಡಿ, ಇವಾಗ ನೀರು ಚೆನ್ನಾಗಿ ಕಾಯ್ದಿದೆ.
ಇಲ್ಲಿ idli ಪ್ಲೇಟಕ್ಕೆ ಒಂದು ಸ್ವಲ್ಪ ಎಣ್ಣೆನ ಒರೆಸ್ಕೊಂಡಿರೋದು. ಸೊ ಇವಾಗ ಇಮಿಡಿಯೇಟಾಗಿ ನಾವು ಮಾಡ್ಕೊಂಡಿರೋಂಥ ರವೆ idli ಬ್ಯಾಟರನ್ನು ಹಾಕ್ಕೊಳ್ಳೋಣ.
ಹ್ಞೂ
ಸೊ ನೋಡಿ, ಈ ಥರ ಎರಡು ಕಪ್ ರವೆಯಿಂದ ಇಪ್ಪತ್ತೊಂದು idli ಆಗಿದೆ ನಮ್ಮದು.
ಹ್ಞೂ ಹ್ಞೂ ಹ್ಞೂ
ಸೊ ಇವಾಗ ಇದನ್ನು ಮುಚ್ಚಿಬಿಟ್ಟು ಆಶಾ, ಹೈ ಟು ಮೀಡಿಯಮ್ ಫ್ಲೇಮಲ್ಲಿ ಒಂದು ಹತ್ತರಿಂದ ಹನ್ನೆರಡು ನಿಮಿಷ ಇದನ್ನು idli ನ ಸ್ಟೀಮ್ ಮಾಡ್ಕೊಳ್ಳೋಣ.
ಹಾಂ ಹಾಂ ಹಾಂ
ನೋಡಿ, ಇವಾಗ ಹದಿಮೂರು ನಿಮಿಷ ಆಗಿದೆ. ನಾನು ಸ್ಟೋನ ಆಫ್ ಮಾಡ್ತಾ ಇದ್ದೀನಿ. ಇವಾಗ ತೆಗೆದ್ಬಿಟ್ಟು ನೋಡೋಣ. ವಾವ್, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ.
ನೋಡಿ, ಎಷ್ಟು ಚೆನ್ನಾಗಿ ಉಬ್ಬಿದೆ ಕೂಡ.
ಸೊ ನೋಡಿ, ಇವಾಗ ಇದನ್ನು ತೆಗೆದ್ಬಿಟ್ಟು ನೋಡೋಣ.
ನೋಡಿ, ಬಿಸಿನಲ್ಲೇ ತೆಗಿಬೋದು.
ನೋಡಿ, ಬಿಸಿನಲ್ಲೇ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಉದುರುದ್ರಾಗಿ ಎಷ್ಟು ಚೆನ್ನಾಗಿ idli ಬಂದಿದೆ. ಇನ್ನೊಂದು ತೆಗೆದ್ಬಿಟ್ಟು ನೋಡೋಣ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದನ್ನು chutney ಜೊತೆ ಸರ್ವ್ ಮಾಡೋಣ ಆಶಾ.
ಹಾಂ
ಸೊ ನೋಡಿ, ಇದ್ರ ಮೇಲೆ ಇನ್ನೊಂದು ಸ್ವಲ್ಪ chutney ನ ಹಾಕೊಳ್ಳೋಣ. ಎಷ್ಟು ಚೆನ್ನಾಗಿರುತ್ತೆ ನೋಡಿ.
ನೋಡಿ, ನೋಡೋಕ್ಕೆ ಕೂಡ ಎಷ್ಟು ಚೆನ್ನಾಗಿದೆ, ತುಂಬಾ ಟೇಸ್ಟಿಯಾಗಿರುತ್ತೆ.
idli ಅಂದರೆ ಎಲ್ಲರೂ ಇಷ್ಟಪಡ್ತಾರೆ. ಸೊ ಇದನ್ನು ನಾವು ಈ ಥರ ಬಿಸಿ ಬಿಸಿಯಾಗಿ ರವೆ idli ನ ಎಂಜಾಯ್ ಮಾಡೋಣ.
ಹೌದು,
ನಿಮಗೆ ಈ ರೆಸಿಪಿ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಸೊ ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ Wishful Aduge Manege. Thank you.
thank you.